ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ organic farming ಇಲ್ಲಾಂದರೆ ಸಾವಯವ ಕೃಷಿ ಬಗ್ಗೆ, ಪರಿಸರ ಕೃಷಿ ಇಲ್ಲಾಂದರೆ ಜೈವಿಕ ಕೃಷಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಈ working model ಮುಖಾಂತರ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಪರಿಸರ ಕೃಷಿ ಇಲ್ಲಾಂದರೆ ಜೈವಿಕ ಕೃಷಿ ಇಲ್ಲಾಂದರೆ ಸಾವಯವ ಕೃಷಿ ಅಂದರೆ ಏನಂದರೆ, ನಾವು ಈ ರೀತಿಯ ಅಗ್ರಿಕಲ್ಚರಲಲ್ಲಿ ನಾವು ಯಾವುದೇ ರೀತಿಯ ಕೆಮಿಕಲ್ಸ್ನ ಬಳಸೋದಿಲ್ಲ, ಯಾವುದೇ ಕೆಮಿಕಲ್ಸು ಫರ್ಟಿಲೈಸರ್ಸು ನಾವು ಇಲ್ಲಿ ಬಳಸೋದಿಲ್ಲ. ಇಲ್ಲಿ ನಾವೇನು ಮಾಡ್ತೀವಿ, ಪ್ರತಿಯೊಂದಕ್ಕೂ ನಾವು ಕವುಗಳನ್ನ ಯೂಸ್ ಮಾಡಿ ಕವಿಂದ ಬರುವ ಗೊಬ್ಬರ ಇರ್ಬೋದು, ಸಗಣಿ ಇರ್ಬೋದು, ಗಂಜಲ ಇರ್ಬೋದು, ಇವನ್ನೆಲ್ಲ ನಾವು ಬಳಸ್ಕೊಂಡು ನಾವು ಅದರಿಂದ ಗೊಬ್ಬರನ ನಾವಿಲ್ಲಿ ತಯಾರು ಮಾಡ್ತಿದ್ದೀವಿ. ನಿಮಗೆ ಇಲ್ಲಿ ಕಾಣಿಸ್ಬೋದು, ಇಲ್ಲಿ ನಾವು ಸಗಣಿನ ಇಲ್ಲಿ ಯೂಸ್ ಮಾಡಿ ಅದಕ್ಕೆ ನಮ್ಮ ತೋಟದಲ್ಲಿರುವ ಕಳೆ ಇರ್ಬೋದು ಅವನ್ನೆಲ್ಲ ಹಾಕಿ ಅದರಲ್ಲಿ ಎರೆಹುಳುಗಳನ್ನ ಬಿಟ್ಟಾಗ ಅದೇನಾಗುತ್ತೆ ಅಂದರೆ ಕಾಂಪೋಸ್ಟಿಂಗ್ ಆಗುತ್ತೆ. ಆ ಕಾಂಪೋಸ್ಟಿಂಗ್ ವರ್ಮಿ ಕಾಂಪೋಸ್ಟಿಂಗ್ ಮೆಥಡಲ್ಲಿ ನಾವು ಇಲ್ಲಿ ಗೊಬ್ಬರನ ತಯಾರು ಮಾಡ್ತಾಯಿದ್ದೀವಿ. ಈ ಗೊಬ್ಬರ ತಯಾರಾದಾಗ ಇದನ್ನು ಕಾಂಪೋಸ್ಟಿಂಗ್ ಮೆನ್ಯೂರ್ ಅಂತೀವಿ. ಈ ಕಾಂಪೋಸ್ಟಿಂಗ್ ಮೆನ್ಯೂರ್ನ ನಾವು ನಮ್ಮ ಎಲ್ಲ ವ್ಯವಸಾಯಕ್ಕೆ, ಕೃಷಿಗೆ ನಾವು ಗೊಬ್ಬರವಾಗಿ ಇಲ್ಲಿ ಬಳಸ್ತೀವಿ. ನಾವು ಈ ರೀತಿಯಲ್ಲಿ ನ್ಯಾಚುರಲ್ ಆಗಿ ನಾವು ಈ ಗೊಬ್ಬರನ ನಾವು ಇಲ್ಲಿ ಬಳಸಿದಾಗ ನಮಗೆ ಇಲ್ಲಿ ಬರುವ ಉತ್ಪನ್ನಗಳು ಕೂಡ ಸಾಕಷ್ಟು ರೀತಿಯಲ್ಲಿ ಆರ್ಗ್ಯಾನಿಕ್ ಆಗಿರುತ್ತೆ, ಯಾವುದೇ ಕೆಮಿಕಲ್ ಇರೋದಿಲ್ಲ, ಕೆಮಿಕಲ್ ಫ್ರೀ ಆಗಿರುತ್ತೆ. ಇದರಿಂದ ನಮ್ಮ ಮೇಲಿನ ಆರೋಗ್ಯವೂ ಕೂಡ ತುಂಬ ವೃದ್ಧಿ ಆಗುತ್ತೆ. ಇದು ಯಾಕಂದರೆ ಕೆಮಿಕಲ್ಸ್ ಯೂಸ್ ಮಾಡಿದ್ರೆ ನಾವು ಬೆಳೆದಾಗ ನಮ್ಮ ಆರೋಗ್ಯವೂ ಕೂಡ ಸಾಕಷ್ಟು ರೀತಿಯಲ್ಲಿ ವೃದ್ಧಿ ಆಗುತ್ತೆ ಈ ಸಾವಯವ ಕೃಷಿ ಮಾಡೋದ್ರಿಂದ. ನಿಮಗೀಗ ಕ್ಲಾರಿಟಿ ಸಿಕ್ಕಿರ್ಬೋದು, ನಾವು ಯಾವ ರೀತಿಯಲ್ಲಿ ನಾವು ಈ organic farming, ಸಾವಯವ ಕೃಷಿ ಇಲ್ಲಾಂದರೆ ಪರಿಸರ ಕೃಷಿ, ಜೈವಿಕ ಕೃಷಿಯನ್ನು ಯಾವ ರೀತಿ ನಾವು ಎಕ್ಸ್ಪ್ಲೇನ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುವ ಎಲ್ಲ ಮಾಹಿತಿಗಳು ಇಷ್ಟ ಆಗಿದ್ರೆ ಖಂಡಿತವಾಗಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿದಾಗ ಅವ್ರಿಗೂ ಕ್ಲಾರಿಟಿ ಸಿಗುತ್ತೆ, ಐಡಿಯಾ ಸಿಗುತ್ತೆ, ಯಾವ ರೀತಿಯಲ್ಲಿ ನಾವು ಈ ಮಾಡೆಲ್ನ ಸೈನ್ಸ್ ಪ್ರಾಜೆಕ್ಟ್ಗಳಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೋದು ಅನ್ನೋ ಕಂಪ್ಲೀಟ್ ಮಾಹಿತಿ ಅವ್ರಿಗೂ ಸಿಗುತ್ತೆ. ನೀವು ಶೇರ್ ಮಾಡಿ ಮತ್ತು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you.